ಕುಮಾರಸ್ವಾಮಿ ಇದು ಕುಮಾರಸ್ವಾಮಿ ಇದು ಕುಮಾರಸ್ವಾಮಿ ಇದು DK Shivakumar ಅವ್ರ ಪರವಾಗಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಸೊ ಮಾಧ್ಯಮ ಸ್ನೇಹಿತರೆ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದ ಒಂದು ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಚುನಾವಣೆ ಪ್ರಚಾರ ಸಭೆಯನ್ನು ನಾವು ಮಾಡಿದ್ವಿ. ಸೊ ರಾಹುಲ್ ಗಾಂಧಿಯವರು, Siddaramaiah ನವರು, DK Shivakumar ಸಹ ಮಾತನಾಡಿರ್ತಕ್ಕಂಥದ್ದು ನೀವೆಲ್ಲ ಕೇಳಿದ್ದೀರ. ಭಾಳ ನಮ್ಮೆಲ್ಲರ ಎಕ್ಸ್ಪೆಕ್ಟೇಷನ್ಗಿಂತ ಹೆಚ್ಚು ಜನ ಸೇರಿ ಭಾಳ ಯಶಸ್ವಿಯಾಗಿ ಸಮಾರಂಭ ಆಗಿದೆ. ನನಗೆ ಪೊಲೀಸ್ ವರದಿ ಪ್ರಕಾರ ಕನಿಷ್ಠ ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಜನ ಅಂತ ಹೇಳಿ ಹೇಳ್ತಾರೆ. ರೋಡಲ್ಲೇ ಭಾಳಷ್ಟು ಜನ ಇದ್ದರು ಅಂತ. ಅದು ಒಂದು ಕಡೆ ಒಂದು ಲಕ್ಷ ಇರಲಿ, ಎಂಬತ್ತು ಸಾವಿರ ಇರಲಿ, ಎಪ್ಪತ್ತು ಸಾವಿರ ಇರಲಿ, ಒಂದು ಕಡೆ ಜನರು ಪ್ರೀತಿಯಿಂದ ಬಂದು ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಮತ್ತು ಸ್ಟಾರ್ ಚಂದ್ರು ಅವ್ರನ್ನ ಗೆಲ್ಲಿಸಬೇಕು ಅನ್ನೋ ಒಂದು ಉತ್ಸಾಹ ನಾವು ಇವತ್ತು ಜನರಲ್ಲಿ ಕಂಡಿದ್ದೀವಿ. ಬೆಳಗ್ಗೆ ಹತ್ತು ಗಂಟೆಗೆ ಬಂದು ನಾಲ್ಕು ಗಂಟೆವರೆಗೂ ಸೊ ಭಾಳ ತಾಳ್ಮೆಯಿಂದ ಎಲ್ಲರ ಮಾತುಗಳನ್ನ, ಅದರಲ್ಲಿ ವಿಶೇಷವಾಗಿ ಅದರಲ್ಲಿ ಭಾಳ ವಿಶೇಷವಾಗಿ ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬನ್ನಿ ಸರ್ ಈ ಕಡೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂರು ಪಕ್ಷಗಳು ಪ್ರಣಾಳಿಕೆಯನ್ನು ಗ್ಯಾರಂಟಿಯನ್ನು ಕೊಟ್ಟಿದ್ದರು. ಜನತಾದಳದವರು ಸಹ ಪಂಚರತ್ನದ ಸೊ ಒಂದು ವೆಹಿಕಲ್ ಮಾಡ್ಕೊಂಡೆ ಇಡೀ ರಾಜ್ಯವನ್ನು ಸುತ್ತಿದ್ರು. ಬಿ ಜೆ ಪಿಯವರು ಅವ್ರದ್ದೇ ಸರ್ಕಾರ ಇತ್ತು, ಕೇಂದ್ರದಲ್ಲಿ ಅವ್ರದ್ದೇ ಸರ್ಕಾರ ಇತ್ತು, ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಅವರು ಸಹ ಇಡೀ ರಾಜ್ಯದ ಉದ್ದಕ್ಕೂ ಸಹ ಬೊಮ್ಮಾಯಿಯವರು ಮತ್ತು ಯಡಿಯೂರಪ್ಪನವ್ರ ನಾಯಕತ್ವದಲ್ಲಿ ಸುತ್ತಾಡಿದರು. ಆದರೆ ನಮ್ಮ Siddaramaiah ನವರು, DK Shivakumar, ರಾಹುಲ್ ಗಾಂಧಿ, ಖರ್ಗೆಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಂಥ ಭರವಸೆ ಮೇಲೆ ನಂಬಿಕೆ ಇಟ್ಟು ನಮಗೆ ನೂರ ಮೂವತ್ತಾರು ಜನವನ್ನು ಗೆಲ್ಲಿಸ್ಕೊಟ್ರು. ಬಹುಶಃ ಅವತ್ತು ಗೆಲ್ಸನಾಗ ಭಾಳಷ್ಟು ಜನ ನಮ್ಮ ಹತ್ರನೇ ಮಾತಾಡ್ತಿದ್ರು, ಇಷ್ಟು ಐದು ಗ್ಯಾರಂಟಿಯನ್ನು ನೀವು ಜಾರಿಗೊಳಿಸ್ಲಿಕ್ಕೆ ಸಾಧ್ಯನಾ, ಇದು ಸುಳ್ಳ ನಿಜನಾ ಹೆಂಗೆ ಅನ್ನೋ ಒಂದು. ಆದರೂ Siddaramaiah ನವರು ಹದಿಮೂರಿಂದ ಹದಿನೆಂಟಕ್ಕೆ ಮಾಡಿದಂಥ ಅನೇಕ ಕಾರ್ಯಕ್ರಮಗಳ ಹಿನ್ನೆಲೆಯಲ್ಲಿ ನಂಬಿಕೆ ಭರವಸೆಯಿಂದ ಅವರೆಲ್ಲ ತೀರ್ಮಾನ ತಗೊಂಡು ನಮ್ಮನ್ನು ಗೆಲ್ಲಿಸಿದ್ರು. ಆದರೆ ಅದಾದ ಮೇಲೆ ಬಹುಶಃ ಅದನ್ನು ಜೂನಿಂದಲೇ ಮೇ ಜೂನಿಂದಲೇ ನಾವು ಜಾರಿಗೊಳಿಸೋಕ್ಕೆ ಸ್ಟಾರ್ಟ್ ಮಾಡಿದಾಗ ಜನರಿಗೆ ಇಲ್ಲ, ಕಾಂಗ್ರೆಸ್ ಪಕ್ಷ ಕೊಟ್ಟ ಮಾತಿನಂತೆ ನಡ್ಕೊಳ್ಳುತ್ತೆ ಅನ್ನೋದು ಭಾಳ ಜನರಲ್ಲಿ ಒಂದು ಆತ್ಮವಿಶ್ವಾಸ ಮೂಡ್ತು.